ಹುಟ್ಟುಹಬ್ಬ ಎಂದರೆ ಮೋಜು ಮಸ್ತಿ ಆಡಂಬರದಿಂದ ಆಚರಿಸುವ ಇಂತಹ ಕಾಲಘಟ್ಟದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನ ಗೌರವಾಧ್ಯಕ್ಷ ಸಿ. ಚಿಕ್ಕರಂಗನಾಯಕ ಅವರ ಹುಟ್ಟುಹಬ್ಬವನ್ನು ಹಲವು ಸಾಮಾಜಿಕ ಸೇವಾ ಕಾರ್ಯಗಳೊಂದಿಗೆ ಅವರ ಅಭಿಮಾನಿ ಬಳಗದ ವತಿಯಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಸಿ. ಚಿಕ್ಕರಂಗನಾಯಕ ಅಭಿಮಾನಿಗಳ ಬಳಗದ ವತಿಯಿಂದ ನಂಜನಗೂಡು ತಾಲೂಕಿನ ಹೆಗ್ಗಡಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಅಲ್ಲದೆ ವಿಕಲಚೇತನರಿಗೆ ಹೊಸ ಬಟ್ಟೆಗಳನ್ನು ವಿತರಿಸಿ ಶಾಲಾ ಆವರಣದಲ್ಲಿ ಗಿಡಗಳನ್ನು ನೆಡುವ ಮೂಲಕ ತಮ್ಮ ನೆಚ್ಚಿನ ನಾಯಕನ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಅಭಿಮಾನಿ ಬಳಗದ ಹಿರಿಯ ಮುಖಂಡ ದೊಡ್ಡ ಅಂಕಶೆಟ್ಟಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮನೋಜ್, ಸದಸ್ಯರುಗಳಾದ ಪ್ರಕಾಶ್, ಮಂಜುನಾಥ್, ಮುಖಂಡರಾದ ದೊಡ್ಡ ಅಂಕಶೆಟ್ಟಿ, ವರದೇಶ್, ವೆಂಕಟೇಶ್, ಮಹದೇವಸ್ವಾಮಿ, ಶಿವಣ್ಣ, ಅಶೋಕ್, ಬಸವಶೆಟ್ಟಿ, ಜವರಶೆಟ್ಟಿ ಸೇರಿದಂತೆ ಹಲವರು ಭಾಗವಹಿಸಿದ್ರು. CM Sugandharaju, journalist news, Nanjangud.
ಹೆಗ್ಡಳ್ಳಿಲಿ ಚಿಕ್ಕರಂಗನಾಯಕನ ಹುಟ್ಟುಹಬ್ಬದ ಶುಭಾಶಯಗಳು. ಅವರ ಕುಟುಂಬದವ್ರಿಗೂ ಅವ್ರಿಗೂ ಒಳ್ಳೆಯದಾಗಲಿ. ಪೆನ್ನು ಪುಸ್ತಕ ವಿತರಣೆ, ಅಂಗವಿಕಲರಿಗೆ ಬಟ್ಟೆ ವಿತರಣೆ, ಸೊಸಿ ಚಿಕ್ಕರಂಗನಾಯಕರ ಅಭಿಮಾನಿ ಬಳಗದಿಂದ ಹೆಗ್ಡಳ್ಳಿ ಯಜಮಾನರು, ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಎಲ್ಲ ಊರಿನ ಗ್ರಾಮದ ಯಜಮಾನರುಗಳು, ಸದಸ್ಯರುಗಳಿಂದ ಸೊಸಿಯನ್ನು ನೆಟ್ಟಿದ್ದೇವೆ.